Hello friends, welcome to my YouTube channel. ಇವತ್ತು ನಾನು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ಸ್ ಯಾರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಸುಮ್ಮನೆ ಗೆಸ್ ಮಾಡಿ ಮಾಡಿರೋ ಲಿಸ್ಟ್ ಅಲ್ಲ. ಈ ಲಿಸ್ಟಲ್ಲಿ ನಾನು ಯಾರ್ಯಾರ ಹೆಸರು ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಅವರೇ ಈ ವರ್ಷ ಈ ಸೀಸನ್ನಲ್ಲಿ ಕಂಟೆಸ್ಟೆಂಟ್ಗಳು. ಕಂಟೆಸ್ಟೆಂಟ್ಸ್ ಯಾರ್ಯಾರು ಅಂತ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ವರ್ಷದಿಂದ ಸುದೀಪ್ ಅವರು ಬಿಗ್ ಬಾಸ್ ನಡ್ಸ್ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದು, ಈ ವರ್ಷದಿಂದ ಸುದೀಪ್ ಅವರು ಬಿಗ್ ಬಾಸ್ ನಡ್ಸ್ಕೊಡ್ತಾ ಇಲ್ಲ. ಈ ಸೀಸನ್ನಿಂದ ಬಿಗ್ ಬಾಸ್ ಗೋಲ್ಡನ್ ಅಧ್ಯಾಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಸೀಸನ್ನಿಂದ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬಿಗ್ ಬಾಸ್ ಹೋಸ್ಟ್ ಮಾಡ್ತಾ ಇದ್ದಾರೆ. ಇದು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ ಕಲರ್ಸ್ ಕನ್ನಡದಿಂದ. ಬಿಗ್ ಬಾಸ್ ಗೋಲ್ಡನ್ ಅಧ್ಯಾಯ ಹೇಗಿರುತ್ತೆ, ಹಾಗೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಹೇಗೆ ನಡ್ಸ್ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ಸ್ ಯಾರು ಅನ್ನೋದನ್ನ ನೋಡೋದಾದರೆ, ಮೊದಲನೇ ಹೆಸರು ಕ ನಮ್ಮ ಕಾಮಿಡಿ ಕಿಲಾಡಿಯಿಂದ ಫೇಮಸ್ ಆಗಿರೋ ನಯನ ಅವರು. ಇನ್ನು ಎರಡನೇ ಹೆಸರು ಬಂದು ಅದೇ ಶೋಯಿಂದನೇ ಫೇಮಸ್ ಆಗಿರೋ ನಮ್ಮ ಸೂರಜ್ ಅವರು. ಮೂರನೇ ಮತ್ತು ನಾಲ್ಕನೇ ಕಂಟೆಸ್ಟೆಂಟ್ಸ್ಗಳು ತಮ್ಮ ಯೂಟ್ಯೂಬ್ ಶಾರ್ಟ್ ಮೂವೀಸ್ಗಳಿಂದನೇ ಫೇಮಸ್ ಆಗಿರೋ ಸುಧಾಕರ್ ಅವರು ಮತ್ತು ಪಾಯಲ್ ಚಂಗಪ್ಪ ಅವರು. ಇನ್ನು ಐದನೇ ಅವ್ರು ಬಂದು ನಮ್ಮ ಕನ್ನಡ ರ್ಯಾಪರ್ ಆಗಿರೋ ರಾಹುಲ್ ಡಿಟೋ ಅವರು ಬರ್ತಾ ಇದ್ದಾರೆ. ಆರನೇ ಮತ್ತು ಏಳನೇ ಕಂಟೆಸ್ಟೆಂಟ್ಸ್ ಆಗಿ ತುಂಬ ಟ್ರೋಲ್ಗಳು ಮತ್ತು ಕಾಂಟ್ರವರ್ಸಿಗಳಿಂದನೇ ಫೇಮಸ್ ಆಗಿರೋ ರೇಷ್ಮಾ ಆಂಟಿ ಅವರು ಮತ್ತು ದಿವ್ಯಾ ವಸಂತ ಅವರು ಬರ್ತಾ ಇದ್ದಾರೆ. ಇನ್ನು ಎಂಟನೇ ಕಂಟೆಸ್ಟೆಂಟ್ ಬಂದು ನಮ್ಮ ಟಿ ವಿ ನೈನಲ್ಲಿ ಆ್ಯಂಕರ್ ಆಗಿದ್ದ ಸುಕನ್ಯಾ ಅವರು ಬರ್ತಾ ಇದ್ದಾರೆ. ಇನ್ನು ಒಂಬತ್ತನೇ ಮತ್ತು ಹತ್ತನೇ ಕಂಟೆಸ್ಟೆಂಟ್ಸ್ ಆಗಿ ಅಗೈನ್ ಕಾಮಿಡಿ ಕಿಲಾಡಿಯಿಂದ ಫೇಮಸ್ ಆಗಿರೋ ಗಿಲ್ಲಿ ನಟ ಹಾಗೆ ಸುಷ್ಮಿತಾ ಅವರು ಬರ್ತಾ ಇದ್ದಾರೆ. ಇನ್ನು ಹನ್ನೊಂದು, ಹನ್ನೆರಡು, ಹದಿಮೂರನೇ ಕಂಟೆಸ್ಟೆಂಟ್ಸ್ ಆಗಿ ತಮ್ಮ ಯೂಟ್ಯೂಬ್ ಚಾನಲಿಂದನೇ ಫೇಮಸ್ ಆಗಿರೋ ಗ್ಲೋಬಲ್ ಕನ್ನಡಿಗ ಮಹಾಬಲ ಅವರು, ಹಾಗೆ ಟೆಕ್ ಇನ್ ಕನ್ನಡ ಸಂದೀಪ್ ಅವರು ಮತ್ತು ಕಲಾ ಮಾಧ್ಯಮದಿಂದ ಪರಮ್ ಅವರು. ಇನ್ನು ಹದಿಮೂರು, ಹದಿನಾಲ್ಕು, ಹದಿನೈದನೇ ಕಂಟೆಸ್ಟೆಂಟ್ಸ್ ಆಗಿ ಮಜಾ ಟಾಕೀಸಿಂದ ತರಂಗ ವಿಶ್ವ ಅವರು, ರೆಮೋ ಅವರು ಮತ್ತು ರಾಘವೇಂದ್ರ ಅವರು ಬರ್ತಾ ಇದ್ದಾರೆ. ಇವ್ರ ಜೊತೆ ಹದಿನಾರನೇ ಕಂಟೆಸ್ಟೆಂಟ್ ಆಗಿ ನಮ್ಮ ಮಿಮಿಕ್ರಿ ಗೋಪಿ ಅವರು ಬರ್ತಾ ಇದ್ದಾರೆ. ಇನ್ನು ಹದಿನೇಳನೇ ಹಾಗೂ ಹದಿನೆಂಟನೇ ಕಂಟೆಸ್ಟೆಂಟ್ಸ್ ಆಗಿ ಗಿಚ್ಚಿ ಗಿಲಿಗಿಲಿಯ ಚಂದ್ರಪ್ರಭಾ ಮತ್ತು ಗಿಣಿರಾಮ ಸೀರಿಯಲಿಂದ ಫೇಮಸ್ ಆಗಿರೋ ನಯನ ನಾಗರಾಜ್ ಅವರು ಬರ್ತಾ ಇದ್ದಾರೆ. ಹೋದ ಸೀಸನ್ ಬಿಗ್ ಬಾಸಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಕಡಿಮೆ ಇತ್ತು. ಈ ಕಾರಣದಿಂದ ಈ ಸಲ ಬಿಗ್ ಬಾಸಲ್ಲಿ ಬರೀ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿರೋ ಕಂಟೆಸ್ಟೆಂಟ್ಸ್ನ ಜಾಸ್ತಿ ಹಾಕಿದ್ದಾರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.